ಫ್ಲಡ್ ಲೈಟಿಂಗ್ ವ್ಯವಸ್ಥೆಯೊಂದಿಗೆ ಹದಿನೆಂಟು ಹೋಲ್ಗಳೊಂದಿಗೆ ವಿಶ್ವ ದರ್ಜೆಯ ಗಾಲ್ಫ್ ಕೋರ್ಸ್ ಆಗಿ ಪರಿವರ್ತನೆಗೊಂಡಿರುವ ಪಿಲಿಕುಳದ ಗಾಲ್ಫ್ ಕೋರ್ಸ್ನಲ್ಲಿ ಜನವರಿ ಮೂವತ್ತ ಒಂದರಂದು ಪ್ರೊಆಮ್ ಗಾಲ್ಫ್ ಟೂರ್ನಮೆಂಟ್ ಆಯೋಜಿಸಲಾಗಿದೆ. ಪಿಲಿಕುಳ ಗಾಲ್ಫ್ ಕ್ಲಬ್ನ ಕ್ಯಾಪ್ಟನ್ ಮನೋಜ್ ಶೆಟ್ಟಿ ಈ ವಿಷಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಶ್ವಮಟ್ಟದ ಸಿದ್ಧತೆ ಮತ್ತು ಅತ್ಯಾಧುನಿಕ ಬೆಳಕಿನ ವ್ಯವಸ್ಥೆಯೊಂದಿಗೆ ಪಿಲಿಕುಳ ಗಾಲ್ಫ್ ಕ್ಲಬ್ ಭಾರತೀಯ ಗಾಲ್ಫ್ ಕ್ರೀಡೆಯಲ್ಲಿ ನವೀನತೆ ಮತ್ತು ಸ್ಪರ್ಧಾತ್ಮಕ ಶ್ರೇಷ್ಠತೆಯನ್ನು ಒಟ್ಟುಗೂಡಿಸಿ ಹೊಸ ಅಧ್ಯಾಯ ಆರಂಭಿಸಲಿದೆ ಎಂದರು. ಪಿಲಿಕುಳ ಗಾಲ್ಫ್ ಕ್ಲಬ್ ಆತಿಥ್ಯದಲ್ಲಿ ನಡೆಯಲಿರುವ ಈ ಹೊನಲು ಬೆಳಕಿನ ಪಂದ್ಯಾಟದಲ್ಲಿ ವೃತ್ತಿಪರ ಹಾಗೂ ಅಮೆಚೂರ್ ಆಟಗಾರರು ಒಂದೇ ವೇದಿಕೆಯಲ್ಲಿ ಸ್ಪರ್ಧಿಸಲಿದ್ದಾರೆ. ಈಗಾಗಲೇ ಭಾರತದ ಹನ್ನೆರಡು ವೃತ್ತಿಪರ ಆಟಗಾರರು ತಮ್ಮ ಭಾಗವಹಿಸುವಿಕೆಯನ್ನು ಖಚಿತಪಡಿಸಿದ್ದಾರೆ. ಸ್ಪರ್ಧೆಯನ್ನು ಮೀರಿ ಈ ಟೂರ್ನಮೆಂಟ್ ಕರಾವಳಿ ಕರ್ನಾಟಕದಲ್ಲಿ ಗಾಲ್ಫ್ ಕ್ರೀಡೆಯ ಬೆಳವಣಿಗೆಗೆ ಪಿಲಿಕುಳ ಗಾಲ್ಫ್ ಕ್ಲಬ್ನ ಬದ್ಧತೆಯನ್ನು ಪ್ರದರ್ಶಿಸುತ್ತಿದೆ. ಮಂಗಳೂರನ್ನು ಪ್ರಗತಿಶೀಲ ಕ್ರೀಡಾ ತಾಣವಾಗಿ ಉತ್ತೇಜಿಸುತ್ತದೆ ಎಂದು ಅವರು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕ್ರೀಡಾಕೂಟದ ಆಯೋಜಕರಾದ ಗಿರೀಶ್ ರಾವ್, ನಿತಿನ್ ಶೆಟ್ಟಿ, ಗೌತಮ್ ಪಡಿವಾಳ, ಸುಧೀರ್ ಶೆಟ್ಟಿ ಉಪಸ್ಥಿತರಿದ್ದರು.
ನಮ್ಮದು ಇಪ್ಪತ್ತೈದನೇ ವರ್ಷದ ಒಂದು ಮೈಲುಗಲ್ಲಿನ ಸಲುವಾಗಿ ಈಗ ಇದನ್ನು ನಾವು ಜಾಗತಿಕ ಮಟ್ಟಕ್ಕೆ ನಾವು ಈಗ ಈ ಗಾಲ್ಫ್ ಕೋರ್ಸ್ ಅನ್ನು ನಾವು ಕೊಂಡೋಗಿದ್ದೇವೆ. ಸೊ ನಾವು ಈಗ ಮುಂಚೆ ನೈನ್ ಹೋಲ್ಸ್ ಇತ್ತು, ಸ್ಟ್ಯಾಂಡರ್ಡ್ ಗಾಲ್ಫ್ ಕೋರ್ಸ್ ಅಂತ ಹೇಳಿದ್ರೆ ಏಯ್ಟೀನ್ ಹೋಲ್ಸು. ಸೊ ಈಗ ಅದು eighteen hole standard golf course ಆಗಿದೆ. ಪ್ಲಸ್ ಇದರ ಒಂದು ಇನ್ನೊಂದು ಯು ಎಸ್ ಪಿ ಏನಂತ ಹೇಳಿದ್ರೆ ಎಂಟೈರ್ ಏಯ್ಟೀನ್ ಹೋಲ್ಸ್ ಅನ್ನು ನಾವು ಫ್ಲಡ್ ಲೈಟ್ ಮಾಡಿದ್ದೇವೆ ಈಗ ಇಲ್ಲಿಯ ವಾತಾವರಣಕ್ಕೆ ಅನುಗುಣವಾಗಿ. ಹಾಗೆ ಇದು ಭಾರತದ ಥರ್ಡ್ ಗಾಲ್ಫ್ ಕೋರ್ಸ್, ಇಡೀ ಭಾರತದಲ್ಲಿ ಇದು fully flood lit golf course ಅನ್ನು ಥರ್ಡ್ ಗಾಲ್ಫ್ ಕೋರ್ಸ್ ಇದು. ಇದನ್ನು ಫಸ್ಟ್ ಒಂದು ಜಾಗತಿಕ ಮಟ್ಟಕ್ಕೆ ಕೊಂಡೋಗ್ಬೇಕಾದ್ರೆ ಒಂದು ಜಾಗತಿಕ ಗುರುತಿಸಿಕೊಂಡಂತ ಒಂದು ಡಿಸೈನರ್ ಅತ್ಯವಶ್ಯಕತೆ ಇತ್ತು. ಹಾಗಾಗಿ ಇದನ್ನು ಆಸ್ಟ್ರೇಲಿಯಾದ ಫಿಲ್ ರಯಾನ್ ಅಂತ ಒಬ್ಬರಿದ್ದಾರೆ, ಅವರ ಮುಖಾಂತರ ಅವರ ಡಿಸೈನ್ ಅಲ್ಲಿ ಇದು ಈಗ ರೂಪುಗೊಂಡಿದೆ. ಗಾಲ್ಫ್ ಕೋರ್ಸ್ ಅಲ್ಲಿ ಕ್ಲಾಸಿಫಿಕೇಶನ್ಸ್ ಇದೆ. Best golf course is considered as A plus, A, B, C. ನಮ್ದು ಮುಂಚೆ ಈ ಗಾಲ್ಫ್ ಕೋರ್ಸ್ ಬಿ ಕ್ಲಾ ಕ್ಯಾಟಗರಿಯಲ್ಲಿ ಇತ್ತು, ಈಗ ಅದನ್ನು ಎ ಪ್ಲಸ್ ಅಂದ್ರೆ it is one of the best courses ಅಂತ ಆಗುತ್ತೆ ಇದು.